ನಮಸ್ಕಾರ, welcome to YOYO TV Kannada. ಇನ್ನೇನು ಜನವರಿ 15ಕ್ಕೆ ಮಕರ ಸಂಕ್ರಾಂತಿ ಬಂತು. ಈ ಹಬ್ಬ ಬಂತು ಅಂದ್ರೆ ಸಾಕು, ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಬಹು ಸಂತೋಷದ ದಿನ. ಏಕೆಂದ್ರೆ ಕಳೆದ 40 ದಿನಗಳಿಂದ ಕಟ್ಟುನಿಟ್ಟಾದ ವ್ರತವನ್ನು ಮಾಡಿ ಅಂದು ಶಬರಿಮಲೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ ಮತ್ತು makara jyothi ನೋಡಿ ಧನ್ಯರಾಗುತ್ತಾರೆ ಆ ದಿನ. ಮತ್ತು ಅಂದು ಶಬರಿಮಲೆ ಅಯ್ಯಪ್ಪನ ದೇವಸ್ಥಾನದಲ್ಲಿ ಮಕರ ವಿಳಕು ಪೂಜೆಯನ್ನು 7 ದಿನಗಳ ಕಾಲ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯಾಸ್ತದ ನಂತರ ಪೊನ್ನಂಬಲ ಬೆಟ್ಟದಲ್ಲಿ ಮಕರ ಜ್ಯೋತಿಯು ಕಾಣಿಸಿಕೊಳ್ಳುತ್ತದೆ. ಶಬರಿಮಲೆ ದೇವಾಲಯದಲ್ಲಿ ಈ ಜ್ಯೋತಿಯನ್ನು ಕಣ್ತುಂಬಿಕೊಳ್ಳಲು ನೆರೆದಿರುತ್ತಾರೆ. ಹಾಗಾದ್ರೆ ಈ ಜ್ಯೋತಿಯ ವಿಶೇಷತೆ ಮತ್ತು ಆ ಬಗ್ಗೆ ಇರುವ ವೈಶಿಷ್ಟ್ಯತೆಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಹೌದು, ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನದಂದು ಕೇರಳದ ಪೊನ್ನಂಬಲ ಬೆಟ್ಟದಲ್ಲಿ ಕಾಣಿಸಿಕೊಳ್ಳುವ ಜ್ಯೋತಿಯು ಅಯ್ಯಪ್ಪ ಸ್ವಾಮಿಯ ಸ್ವರೂಪ ಎಂದು ನಂಬಲಾಗುತ್ತದೆ. ಅಯ್ಯಪ್ಪನೇ ಜ್ಯೋತಿಯ ರೂಪದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ ಎಂಬ ಹಲವಾರು ಪುರಾಣ ಕಥೆಗಳು ಇವೆ. ಇನ್ನು ಶಬರಿಮಲೆಯಲ್ಲಿ ನಡೆಯುವ ಪ್ರಮುಖ ಪೂಜೆಗಳಲ್ಲಿ ಮಹಾಶಂಕರಂ ಪೂಜೆಯು ಕೂಡ ಒಂದು ವಿಶೇಷತೆ ಆಗಿದೆ. ಈ ಮುಹೂರ್ತದಂದು ನಡೆಯುವ ಈ ಪೂಜೆಯಲ್ಲಿ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ದಾಟಿದಾಗ ತಿರುವನಂತಪುರಂನ ಕವಡಿಯಾರ್ ಅರಮನೆಯಿಂದ ತೆಂಗಿನಕಾಯಿ ಒಡೆದು ಅಯ್ಯಪ್ಪನಿಗೆ ಅಭಿಷೇಕ ಮಾಡಲಾಗುತ್ತದೆ. ಈ ದಿನ makara jyothi ಮತ್ತು ಮಕರ ನಕ್ಷತ್ರಗಳು ಗೋಚರಿಸುತ್ತವೆ. ಪಂದಳಂನಿಂದ ತಿರುವಾಭರಣವನ್ನು ಅಯ್ಯಪ್ಪನಿಗೆ ಹಾಕಲಾಗುತ್ತದೆ ಮತ್ತು ದೀಪಾರಾಧನೆ ನಡೆಯುತ್ತದೆ ಎಂದು ನಂಬಲಾಗಿದೆ. ಇನ್ನು ಶಬರಿಮಲೆಯಿಂದ 4 ಕಿಲೋಮೀಟರ್ ದೂರದಲ್ಲಿ ಪೊನ್ನಂಬಲ ಮೇಡು ಇದೆ. ಅಯ್ಯಪ್ಪನ ಭಕ್ತರು ಪೊನ್ನಂಬಲ ಬೆಟ್ಟದ ಮೇಲಿರುವ ಅಗೋಚರವಾದ ಚಿನ್ನದ ದೇವಾಲಯದಲ್ಲಿ ಅಯ್ಯಪ್ಪನು ಧ್ಯಾನ ಮಾಡುತ್ತಿದ್ದಾನೆ ಮತ್ತು ಅವನು ಜನವರಿ ತಿಂಗಳ ಮಕರ ಸಂಕ್ರಾಂತಿಯ ದಿನದಂದು ಮಾತ್ರ ಪ್ರಕಾಶಮಾನವಾಗಿ ಕಾಣಿಸಿಕೊಳ್ಳುತ್ತಾನೆ ಎಂದು ನಂಬುತ್ತಾರೆ. makara jyothi ಸಮೀಪಿಸುತ್ತಿದ್ದಂತೆ ಬೆಳಗ್ಗೆ ಹಿಂದಲೇ ಶಬರಿಮಲೆಯಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತದೆ. ಜನವರಿ 15ರಂದು ಶಬರಿಮಲೆಯಲ್ಲಿ ಮುಂಜಾನೆ ಮಕರ ಸಂಕರಂ ಪೂಜೆ ಮತ್ತು ಸಂಜೆ makara jyothi ದರ್ಶನ ನಡೆಯುತ್ತದೆ. ಹುಲಿಯ ಹಾಲು ಅರಸಿ ಕಾಡಿಗೆ ಬಂದ ಮಣಿಕಂಠನನ್ನು ದೇವತೆಗಳು ಮತ್ತು ಋಷಿ ಮುನಿಗಳು ಬೆಟ್ಟದ ತುದಿಗೆ ಕರೆದೊಯ್ದು ಸ್ಥಳವೇ ಪೊನ್ನಂಬಲ ಮೇಡು. ವಿಷ್ಣುವಿನ ಅವತಾರವೆಂದು ಹೇಳಲಾಗುವ ಪರಶುರಾಮನು ಅಯ್ಯಪ್ಪನ ಕಲ್ಲಿನ ಪ್ರತಿಮೆಯನ್ನು ವಿನ್ಯಾಸಗೊಳಿಸಿದನು. ಪೂಜೆಗಾಗಿ ಪೂಜೆಗಳನ್ನು ಮಾಡಿ ಅದನ್ನು ಭೂಮಿಯಲ್ಲಿ ಉಳಿದನು. ಅದು ನಂತರ ಪೊನ್ನಂಬಲ ಮೇಡು ಆಯಿತು ಎಂದು ಕೆಲವು ದಂತಕಥೆಗಳು ಹೇಳುತ್ತವೆ. ಇನ್ನು ಪೊನ್ನಂಬಲ ಬೆಟ್ಟದಲ್ಲಿ ಅಗೋಚರವಾದ ಚಿನ್ನದ ದೇವಾಲಯವಿದೆ ಎಂದು ಹೇಳಲಾಗುತ್ತದೆ. ಅಲ್ಲಿ ಅಯ್ಯಪ್ಪ ಧ್ಯಾನಸ್ಥನಾಗಿದ್ದಾನೆ. ಇದರ ಆಧಾರದ ಮೇಲೆ ಈ ಸ್ಥಳಕ್ಕೆ ಪೊನ್ನಂಬಲ ಮೇಡು ಎಂದು ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಆದರೆ ಇನ್ನು ಕೆಲವರು ಪೊನ್ನಂಬಲ ಬೆಟ್ಟದಲ್ಲಿ ಯಾವುದೇ ದೇವಾಲಯ ಅಥವಾ ಪ್ರತಿಮೆ ಇಲ್ಲ, 2 ಚದರ ಅಡಿ ಎತ್ತರದ ವೇದಿಕೆ ಮಾತ್ರ ಇದೆ ಅಂತ ಹೇಳುತ್ತಾರೆ. ಭಕ್ತಿ ಅವರವರ ಜ್ಞಾನಕ್ಕೆ ಬಿಟ್ಟಿದ್ದು ಅಂತ ಕೆಲವರು ವಾದ ಮಾಡುತ್ತಾರೆ. ಇನ್ನು ಹೆಚ್ಚಿನ ಅಯ್ಯಪ್ಪ ಭಕ್ತರು ಪೊನ್ನಂಬಲ ಬೆಟ್ಟವನ್ನು ಕಾಂತಮಲ ಎಂದು ಕೂಡ ಕರೆಯುತ್ತಾರೆ. ಆದರೆ ಕಾಂತಮಲೆಗಿಂತ ಪೊನ್ನಂಬಲ ಮೇಡು ಬೇರೆ ಎಂದು ಹೇಳುವವರು ಕೂಡ ಇದ್ದಾರೆ. ಶಿವನಿಗೆ ಕೈಲಾಸ ಬೆಟ್ಟ ಹಾಗೂ ವಿಷ್ಣುವಿಗೆ ವೈಕುಂಠಂ ಇರುವಂತೆಯೇ ಅಯ್ಯಪ್ಪನಿಗೆ ಕಾಂತಮಾಲ ಇದೆ ಎಂದು ಹೇಳಲಾಗುತ್ತದೆ. ಪೊನ್ನಂಬಲ ಮೇಡು ಕಾಂತಮಲೈನ ಪುನರುತ್ಥಾನವೆಂದು ಕೂಡ ಹೇಳಲಾಗುತ್ತದೆ. ಶಬರಿಮಲೆ ಅಯ್ಯಪ್ಪನ ದೇವಸ್ಥಾನದಲ್ಲಿ ಮಕರ ವಿಲಕ ಪೂಜೆ ಹಬ್ಬವನ್ನು 7 ದಿನಗಳ ಕಾಲ ಆಚರಿಸಲಾಗುತ್ತದೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯಾಸ್ತದ ನಂತರ ಪೊನ್ನಂಬಲ ಬೆಟ್ಟದಲ್ಲಿ ಜ್ಯೋತಿ ಕಾಣಿಸಿಕೊಳ್ಳುತ್ತದೆ. ಶಬರಿಮಲೆಯಿಂದ ಈ ಜ್ಯೋತಿ ನೋಡುವ ಭಕ್ತರು ಪೊನ್ನಂಬಲ ಬೆಟ್ಟದ ಮೇಲಿರುವ ಅಯ್ಯಪ್ಪನು ಜ್ಯೋತಿಯ ರೂಪದಲ್ಲಿ ಭಕ್ತರಿಗೆ ಕಾಣಿಸಿಕೊಳ್ಳುತ್ತಾನೆ ಎಂದು ನಂಬುತ್ತಾರೆ. ಇನ್ನು ಹಲವರು ನಾಸ್ತಿಕರು ಈ ಮಕರ ಸಂಕ್ರಾಂತಿ ಎಂದು ಕಾಣುವ ಜ್ಯೋತಿಯು ಮಾನವ ನಿರ್ಮಿತ ಎಂದು ವಾದವಾಗಿದೆ. ಅಲ್ಲಿ ನೆಲೆಸಿರುವ ಮಂದಿ ದೊಡ್ಡ ಪಾತ್ರೆಯೊಂದಕ್ಕೆ ಕರ್ಪೂರವನ್ನು ಹಾಕಿ ಬೆಳಗುತ್ತಾರೆ ಎಂದು ಹೇಳಲಾಗುತ್ತದೆ. ಶಬರಿಮಲೆ ದೇವಸ್ಥಾನ ಮಂಡಳಿ ಕೂಡ ಈ ಕುರಿತು ಹೇಳಿಕೊಂಡಿತಾದರೂ ಎಲ್ಲಿಯೂ ಅಧಿಕೃತ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಈ ಕುರಿತು ಈಗಲೂ ಕೂಡ ಈ ಬಗ್ಗೆ ವಿರೋಧಾಭಾಸಗಳಿವೆ ಎನ್ನುವುದು ತಳ್ಳಿ ಹಾಕುವಂತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.